ಸೊ ಈ ನಮ್ಮ ಕೃಷ್ಣ ಪ್ರಣಯ ಚಿತ್ರದ ಅಷ್ಟು ಜನವು ಸಿಂಹಪಾಲ್ ನಮ್ಮ ಡೈರೆಕ್ಟರ್ಗೆ ಹೋಗಬೇಕು ಅಂತ ಅವ್ರು ವರ್ಕ್ ಮಾಡಿದ ರೀತಿ ನೋಡಿದ್ರೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ ಓಕೆ ನಿಮಗೆ ಸಲ್ಲಬೇಕು ಸರ್ ನಮ್ಮ ಪ್ರಶಾಂತ್ ಅವ್ರಿಗೆ ಸಲ್ಲಬೇಕು ಬಿಕಾಸ್ ಯಾವುದಕ್ಕೂ ಯಾವತ್ತೂ ಅವ್ರು ಏನು ಕೇಳೇನ ಅಷ್ಟು ಚೆನ್ನಾಗಿ ಮಾಡಿದ್ದೀರಿ ಸೊ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆ ಸಿಂಹಪಾಲು ಸೇರಬೇಕು ಇದು ನಾನು ಮನಸ್ಸಿಂದ ಹೇಳ್ತಿದ್ದೀನಿ ಓಕೆ ಕ್ರಿಯೇಟಿವ್ ಆಗಿ ಏನೇನೋ ಇಂಪ್ರೂವೈಸೇಷನ್ ಎಲ್ಲ ಮಾಡ್ತಾನೆ ಇರ್ತೀವಿ ಆದರೆ ಆ ಇಂಪ್ರವೈಸೇಷನ್ ಎಷ್ಟು ತಗೋಬೇಕು ಎಷ್ಟು ಬಿಡಬೇಕು ಅನ್ನೋ ಗ್ರೇಟ್ ಸ್ಕಿಲ್ ನಾನು ಯಾವುದಾದ್ರೂ ಡೈರೆಕ್ಟ್ರಲ್ಲಿ ನೋಡಿದರೆ ಅದು ನಮ್ಮ ಶ್ರೀನಿವಾಸರಾಜ್ ಎಷ್ಟು ಬೇಕು ಅಷ್ಟು ತಗೊಂಡಿದ್ದಾರೆ ಸೊ ಈ ಗೆಲುವು ಅವ್ರಿಗೆ ಸರಬೇಕು ಅಂತ ಹೇಳ್ತೀನಿ ಈ ಚಿತ್ರದ ಗೆಲುವು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಎಲ್ಲ ಕಲಾವಿದರಿಗೆ ಶ್ರೀ ಅವ್ರು ಮಾಡದಿರೋ ಪಾತ್ರನ ಮಾಡ್ತಿದ್ದೀವಿ ನಾವು అవును నెడూ హోద హాది హిందే చిక్కు మక్కొంబర్తీ అంటే హో ఇల్ అనే బాడీ మివే నా సో ప్రతీబ్బ హిరియ కలవద్రిగూ నన్న మనస్సిన ధన్యవాదక ఇష్టపడతీ అండ్ ఆల్ టెక్నిషియన్స్ నమ్మ ప్రకాష్ ఆగి విజి ఆగి అర్జున్వ్ అర్జున్ జన్యవరు నమ్మ రీరెకార్డింగ్ సై కార్తిక్ ఆగి ಆ್ಯಂಡ್ ಕಿರಿ ಸಾಧು ಕುಕಿಲ ಸರ್ ರಂಗಾಯಣ್ಣ ರಘುವರು ನಮ್ಮ ಶರಣ್ಯ ಶೆಟ್ಟಿ ಆ್ಯಂಡ್ ಮಾಣಿಕ ಅವರು ಪ್ರತಿಯೊಬ್ಬರು ಅವರೆಲ್ಲರೂ ಚೆನ್ನಾಗಿ ಮಾಡಿರೋದ್ರಿಂದ ಅಷ್ಟೇ ನಾನು ಚೆನ್ನಾಗಿ ಕಾಣಿಸ್ತಾ ಕಾಣಿಸ್ತಾಯಿದ್ದೀನಿ ಅವ್ರು ಮಾಡಿದ್ದಕ್ಕೆಲ್ಲ ತಲೆ ಆಡ್ಸ್ಕೊಂಡು ಬಂದಿದ್ದೀನಿ ಅಷ್ಟಕ್ಕೆ ಕ್ರೆಡಿಟ್ ನನಗಲ್ಲ ಪ್ರತಿಯೊಬ್ಬರಿಗೂ ಸಲಬೇಕು ರಂಗಾಯಣ್ಣ ರಘು ಅವ್ರ ಲಾಸ್ಟಲ್ಲಿ ಯಾಕಿಟ್ಟೆ ಅಂದರೆ ಮೊನ್ನೆ ನಾವು ದುಬೈ ಪ್ರಿಪೇರಿಗೆ ಹೋಗಿದ್ವಿ ಸೊ ಅಲ್ಲಿ ಒಂದು ಶೋ ಓಪನ್ ಮಾಡಿದ್ರು ಎರಡು ಶೋ ಓಪನ್ ಮಾಡಿದ್ರು ಮೂರು ಶೋ ಓಪನ್ ಮಾಡಿದ್ರು ಕ್ರೌಡೆಡ್ ಫುಲ್ ಆಯಿತು ಆ್ಯಂಡ್ ನಾನು ರಾಜು ಸಾರು ಪ್ರಶಾಂತ್ ಸರ್ ಎಲ್ಲ ಶೋ ಎಲ್ಲ ಕುನಿಸ್ಕೊಂಡು ಪಿಚ್ಚರ್ ನಡೀತಾ ಇತ್ತು ನನ್ನ ಪಾಲ್ ನಾನು ಒಂದು ಚಿಕ್ಕ ರೂಮಲ್ಲಿ ಕೂತಿದ್ದೆ ನಮ್ಮ ಡೈರೆಕ್ಟರ್ ಆಶ್ಚರ್ಯ ಏನು ಸರ್ ಇದು ಪಿಕ್ಚರ್ ನಡೀತಾ ಇದೆ ಪಿಕ್ಚರ್ ಅಲ್ಲಿ ಹೋದ್ರೆ ಅಲ್ಲಿ ಬರ್ಬೋದು ನಾನು ಸರ್ ಅಲ್ಲಿ ಹೋದ ಪಿಕ್ಚರ್ ಬಿಟ್ಟು ಫೋಟೋಸ್ ತೆಗಿಯಕ್ಕೆ ಶುರು ಮಾಡ್ತಾರೆ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅನ್ಬಿಟ್ಟು ಮೂರು ತಾಸು ಅಲ್ಲೇ ಕೂತ್ಕೊಂಡಿದ್ದೆ ಅವ್ರು ಬಂದ ನಂತರ ಪ್ರತಿಯೊಬ್ಬರಿಗೂ ಫೋಟೋಸ್ ಕೊಟ್ವಿ ಓಕೆ ಕೊಟ್ಟಾದ್ಮೇಲೆ ಮೇಲೆ ಕಾರನ್ನು ಕುಳಿತುಕೊಂಡು ಬಂದ್ವಿ ನಮ್ಮ ರಣವನ್ನ ನೋಡಿದ್ರು ಗಣಪ ನೀನು ನೀನು ಐದು ಒಬ್ಬರು ಇದ್ದೇ ಇದೆಯಲ್ಲೂ ಐದು ನಿಮಿಷ ಮುಖ್ಯ ಇರಲ್ಲ ನೀನು ನಾನು ಹೇಳಿದಣ ಸಾಗರದ ಆಚೆ ಬಂದಿದ್ದೀವಿ ಎಲ್ಲ ಕನ್ನಡ ಚಿತ್ರಪ್ರೇಮಿಗಳು ಗಣೇಶ್ ಬರ್ತಾನೆ ರಂಗಾಯಣರಗೂ ಬರ್ತಾರೆ ಇವರೆಲ್ಲ ಬರ್ತಾರೆ ಅಂತ ಸಿನಿಮಾ ಬಗ್ಗೆ ಪ್ರೀತಿ ಇಟ್ಕೊಂಡು ನೋಡೋಕೆ ಬಂದಿದ್ದಾರೆ ಓಕೆ ಅವ್ರಿಗೋಸ್ಕರ ಐದು ಬಾರು ಸ್ಪೆಂಡ್ ಮಾಡೋಕ್ಕಾಗಲ್ವಣ್ಣ ಅಂತ ಹೇಳಿದ್ರೆ ಓಕೆ ಅಷ್ಟು ಜನ ಅಲ್ಲಿ ಸೇರಿದ್ದಾರೆ ಇದಾಗಿ ನಾವು ಹೊರಡೋದಿತ್ತು ಹೊರಬೇಕಾದ್ರೆ ನಾನು ಡೈರೆಕ್ಟ್ ಡೈರೆಕ್ಟ್ ಶಾಪಿಂಗ್ ಮಾಡಬೇಕು ನಾನು ನನ್ನ ಬಟ್ಟೆ ಅಂದರೆ ಇಷ್ಟ ಶಾಪಿಂಗ್ ಮಾಡಬಾರ್ದು ಡೈರೆಕ್ಟ್ರೆ ಅಂದೆ ನಾನು ಡೈರೆಕ್ಟರು ರಘುವಣ್ಣ ಮೂರು ಜನ ಅದೇ ಶಾಪಿಂಗ್ ಹೋಗ್ತಾ ಇದ್ವಿ ಹೋದಾಗ ಅಲ್ಲಿ ನ ಜಿ ಎಫ್ ಬ್ರ್ಯಾಂಡ್ ಕಾಣಿಸ್ತು ಓಕೆ ಸರ್ ಒಂದು ಕಡೆ ಶಾಪಿಂಗ್ ಮಾಡ್ತಾಯಿದ್ರು ನಾನು ರಘುವಣ್ಣ ಈ ಜಿ ಎಫ್ ಬ್ರ್ಯಾಂಡ್ಗೆ ಒಳಗ್ಬೋದು ಒಳಗೆ ಹೋದರೆ ಇವತ್ತು ಈಗ ಹಾಕಿದ್ದೀನಲ್ಲ ಜಾಕೆಟು ರಘುವಣ್ಣ ನೋಡಿದ್ರು ಕಣಪ ನಾವಿಬ್ಬರು ಅಟ್ಟೆ ಟೈಮ್ ಕೈ ಇಟ್ವಿ ಇಟ್ಬಿಟ್ಟು ಹಾಕೊಂಡೆ ರಘುವಣ್ಣ ಹೇಳಿದ್ರು ಗಣಪ ಇಪ್ಪತ್ತೈದು ದಿನಕ್ಕೆ ನೀವು ಜಾಕೆಟ್ ಹಾಕೊಂಡು ಬರ್ಬೋದು ಕಣ ಅಂತ ಹೇಳಿ ಇನ್ನೊಂದು ಮಾತು ಹೇಳೋದು ಇಲ್ಲಿ ಜಿ ಎಫ್ ಇದೆಯಲ್ಲ ಜಿ ಎಫ್ ಅಂದರೆ ಏನು ಗೊತ್ತಾ ಗೋಲ್ಡನ್ ಫ್ಯಾನ್ಸ್ ಗೋಲ್ಡನ್ ಫ್ಯಾನ್ಸ್ ಏನಪ್ಪ ನಿನ್ನ ಸಿನಿಮಾವನ್ನು ಇವತ್ತು ಕೆಲ್ಸಿದರೆ ನಿನಗೆ ಎಷ್ಟು ಖುಷಿ ಆಗ್ತಿದೆಯೋ ಗೊತ್ತಿಲ್ಲ ಮಾರಯ ನೀನು ಯಾಕೆ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀಯಾ ನಾವು ಬೇರೆ ಬೇರೆ ಶೂಟಿಂಗ್ ಹೋಗಿ ಹೋಗ್ತಿರ್ತೀವಿ ತುಂಬ ಕೇಳಿರ್ತೀವಿ ಈಗ ನೀನು ಹಾಕೊಲೇಬೇಕು ಬ್ಯಾಟ್ ಗೋಲ್ಡನ್ ಫ್ಯಾನ್ಸ್ ಅಂತ ಅಂತ ಹೇಳ್ದು ಓಕೆ ಸೊ ಹಾಗಾಗಿ ಇದನ್ನ ಜಾಕೆಟ್ ಬಗ್ಗೆ ರಘು ಅವ್ರ ಬಗ್ಗೆ ಕೊನೆಯದಾಗಿ ಹೇಳಬೇಕು ಅಂತ ಹೇಳಿದ್ದೆ ಸೊ ಅವರನ್ನು ಚೆನ್ನಾಗಿ ಮಾಡಿದ್ಕೆ ನಾನು ಚೆನ್ನಾಗಿ ಕಾಣಿಸ್ತೇನೆ ಅಷ್ಟೆ ಸೊ ಈ ಚಿತ್ರದ ಗೆಲುವು ನನ್ನ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಸೇರಬೇಕಾದ್ದು ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲ ಪ್ರತಿಯೊಂದು ಮಾಧ್ಯಮ ಮಿತ್ರರಿಗೆ ನಾನು ಸ್ಪೆಷಲ್ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಎಲ್ಲ ಥಿಯೇಟರ್ಸ್ ಆಗಿರ್ಬೋದು ಜನಗಳ ರಿಯಾಕ್ಷನ್ ಆಗಿರ್ಬೋದು ಪ್ರತಿಯೊಂದನ್ನು ಜನರಲ್ಲಿ ಅಚ್ಚುಕಟ್ಟಾಗಿ ತಲುಪಿಸಿದ್ರಿ ಧನ್ಯವಾದಗಳು ಇದ್ರ ಜೊತೆ ನನ್ನ ಡೈರೆಕ್ಟ್ರ ಬಗ್ಗೆ ಎರಡಲ್ಲೈ ನಾನು ಹೇಳೇ ಹೇಳಿದೆ ಹೇಳಬೇಕೋ ಬೇಡವೋ ಹೇಳಬೇಕೋ ಬೇಡವೋ ಅಂತಿದ್ದೆ ತಳಿಯೋಕ್ಕಾಗ್ತಿಲ್ಲ ಶೂಟಿಂಗ್ ಸ್ಟಾರ್ಟ್ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು ಟೂ ಡೇಸ್ ಶೂಟಿಂಗ್ ಮಾಡ್ತಾ ಇದ್ವಿ ಮೇಲೆ ನನ್ನ ಕ್ಯಾರವಾನಲ್ಲಿ ಕುತ್ಕೊಂಡು ಸೀನಾಗಿ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸರ್ ಒಂದು ನಂಬರ್ ಹೇಳಿದ್ರು ನನಗೆ ಒಂದು ಬಿಸ್ನೆಸ್ ನಂಬರ್ ಅದು ಹೇಳಲ್ಲ ಅದು ಹೇಳಲ್ಲ ನಂಬರ್ ನಾನು ಒಂದು ಬಿಸ್ನೆಸ್ ನಂಬರ್ ಹೇಳಿದ್ರು ನಿಮ್ಮ ಈ ಸಿನಿಮಾನ ನಾನು ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ ಸರ್ ಅಂದರು ನಾನು ಒಂದು ಸೆಕೆಂಡ್ ನೋಡಿದೆ ಥ್ಯಾಂಕ್ ಯು ಸರ್ ಅದನ್ನು ಅವರು ನನಗೆ ಬಹುಶಃ ನಾಲ್ಕು ದಿನ ಶೂಟಿಂಗಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಮೂವತ್ತೈದು ದಿನ ರಿಪೀಟೆಡ್ ಹೇಳಿದರು ಸರ್ ದಿಸ್ ಸಿನಿಮಾ ಐ ವಿ ನಾಟ್ ಟೆನ್ ಇದು ಮುಂಗಾರು ಮಳೆ ನಾನು ಕ್ರಾಸ್ ಮಾ ಕ್ರಾಸ್ ಮಾಡ್ತೀನಿ ಚಲನಚಿತ್ರ ಚೆನ್ನ ಗಾಳಿ ಪಟ್ಟ ಬಟ್ ನನಗೊಂದು ಆಸೆ ಇದೆ ಸರ್ ನಿಮ್ಮ ಸಿನಿಮಾಗಳು ಅಂತ ಬಂದಾಗ ಇದು ಕೂಡ ಹೈಯೆಸ್ಟ್ ಕ್ರಾಸರ್ ಆಗಿರುತ್ತೆ ಸರ್ ಅಂತ ನನಗೆ ಅವಾಗಸ್ತು ಓಕೆ ಶ್ರೀನಿವಾಸ ರಾಜುಗಾರು ಓಕೆ ಓಕೆ ಬಟ್ ಸರ್ ಆ್ಯಡ್ ಆಫ್ ಪ್ರೂವ್ ಮಾಡಬೇಡ್ರಿ ಸರ್ ನೀವು ಇದನ್ನು ಇವತ್ತು ಹೇಳದಾ ಇಲ್ಲ ಐವತ್ತೇ ದಿನಕ್ಕೆ ಹೇಳೋದ ಅಂತಿತ್ತು ಇದು ಇವತ್ತೇ ಬಿಟ್ಬಿಟ್ಟೆ ಸರ್ ನನಗೆ ಶೂಟಿಂಗು ಸಾಂಗ್ ಶೂಟಿಂಗ್ ಮಾಡ್ಬೇಕೆಂದ್ರೆಲ್ಲ ಹೇಳೋರು ಇದು ಈ ನಂಬರ್ಸು ಸರ್ ಇದು ಗ್ಯಾರಂಟಿ ರೀಚ್ ಆಗ್ತೀನಿ ಸರ್ ನಾನು ರೀಚ್ ಆಗ್ತೀನಿ ಅಂತ ಆದ್ರಿ ಸರ್ ಪೂರ್ತಿ ಆಗಿಲ್ಲ ಇಪ್ಪತ್ತೈದು ದಿನಕ್ಕೆ ಹತ್ತತ್ರ ಬಂದ್ರಿ ಇನ್ನೂ ಇಪ್ಪತ್ತೈದು ದಿನ ಇದೆ ಖಂಡಿತ ರೀಚ್ ಆಗ್ತೀವಿ ಸೊ ಆ ಕ್ರಾಸು ಆ ಬಿಸ್ನೆಸ್ ಎಲ್ಲ ನಿಮಗೆ ಸೇರಬೇಕಾಗುತ್ತೆ ಸರ್